ಸಾಲಬಾಧೆ ತಾಳಲಾರದೆ ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದ ರೈತ ತಿರ್ಕಪ್ಪ ಬಾಳಿಕಾಯಿ ನೇಣು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಈ ಹಿನ್ನೆಲೆಯಲ್ಲಿ ರೈತ ಮುಖಂಡ ಹಾಗೂ ರತ್ನ ಭಾರತ ರೈತ ಸಮಾಜದ ರಾಷ್ಟ್ರೀಯ ಅಧ್ಯಕ್ಷ ಹೇಮನಗೌಡ ಬಸನಗೌಡ ಅವರು ರೈತ ಮುಖಂಡರು ಮೃತ ರೈತನ ಮನೆಗೆ ಭೇಟಿ ನೀಡಿ ಅವರ ಕುಟುಂಬಕ್ಕೆ ಹಾಗೂ ಅವರ ಪತ್ನಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದ್ರು. ನಂತರ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಕೂಡಲೇ ರೈತ ಕುಟುಂಬಕ್ಕೆ ಅನುದಾನ ನೀಡಬೇಕು. ರೈತ ತಿರುಕಪ್ಪ ಬಾಳೆಕಾಯಿ ಅವರು ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರು ಪರಿಹಾರ ನೀಡಬೇಕು. ಅಲ್ಲದೆ ಮೃತ ಕುಟುಂಬಸ್ಥರ ಪತ್ನಿಗೆ ಎರಡು ಸಾವಿರ ಮಾಶಾಸನ ಮತ್ತು ಅವರ ಮಕ್ಕಳಿಗೆ ಉಚಿತ ಶಿಕ್ಷಣ ವ್ಯವಸ್ಥೆ ಮಾಡಬೇಕು ಎಂದರು. ರೈತರು ಪ್ರತಿದಿನ ಬಹಳಷ್ಟು ಕಷ್ಟಪಡುತ್ತಾರೆ. ಆದ್ದರಿಂದ ಅಧಿಕಾರಿಗಳು ಕೂಡಲೇ ಪರಿಹಾರ ನೀಡಲು ಮುಂದಾಗಬೇಕು ಎಂದು ಒತ್ತಾಯಿಸಿದರು.
ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಯಾವುದೇ ರೈತ ನಮ್ಮ ರಾಜ್ಯದೊಳಗೆ ಯಾವುದೇ ರೈತ ಆತ್ಮಹತ್ಯೆ ಮಾಡ್ಕೊಂಡು ಸತ್ತ ಅಂದರೆ ಕೂಡಲೇ ಕೂಡಲೇ ಎಲ್ಲ ಅಧಿಕಾರಿಗಳು ಅವ್ರ ಮನೆಗೆ ಹೋಗ್ಬೇಕು. ಅವ್ರ ಮನೆಗೆ ಹೋಗಿ ಎಲ್ಲ ಅವರೆಲ್ಲ ವ್ಯವಸ್ಥೆ ಮಾಡಬೇಕು. ಅವ್ರಿಗೆ ಸಾಂತ್ವನ ಹೇಳುವಂಥ ಅದನ್ನು ಎಲ್ಲರೂ ಮಾಡಬೇಕು ಮುಂದಿನ ದಿನಮಾನಗಳಲ್ಲಿ. ಇಲ್ಲಾಂದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ನಮ್ಮ ರತ್ನ ರೈತ ಸಮಾಜ ವತಿಯಿಂದ ಬಾರ್ಕೋಲು ತೊಗೊಂಡು ಬಂದು ನಿಮ್ಮ ವಿಧಾನಸೌಧಕ್ಕೆ ಮುತ್ತಿಗೆ ಅಲ್ಲ, ನಿಮ್ಮ ನಿಮ್ಮ ನಿಮಗೆಲ್ಲರಿಗೂ ಮತ್ತು ಬಾರ್ಕೋಲ್ನಿಂದ ನಾವು ಉತ್ತರ ಕೊಡಬೇಕಾಗತ್ತೆ ಅಂತ ನಾನು ನೇರವಾಗಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಈ ಕೂಡಲೇ ನೊಂದ ರೈ ರೈತನಿಗೆ ನೀವು ಪರಿಹಾರವನ್ನು ನೀಡಬೇಕಂತ ನಾನು ನಮ್ಮ ರತ್ನ ಭಾರತ ರೈತ ಸಮಾಜ ವತಿಯಿಂದ.
ಇನ್ನು ಅಧಿಕಾರಿಗಳು ಹಾಗೂ ರಾಜಕೀಯ ನಾಯಕರು ಇನ್ನೂವರೆಗೂ ಆತ್ಮಹತ್ಯೆ ಮಾಡಿಕೊಂಡ ರೈತನ ಮನೆಗೆ ಭೇಟಿ ನೀಡಿಲ್ಲ. ರೈತರನ್ನು ಇವರೆಲ್ಲರೂ ಕೇವಲವಾಗಿ ನೋಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ರೈತ ಬಸವರಾಜ್ ಯೋಗಪ್ಪನವರ್, ಲಕ್ಷ್ಮಣ್ ಗೌಡ, ಶಿವನಗೌಡ, ಶಿವಾನಂದ್ ಹುಬ್ಬಳ್ಳಿ, ವಿಠ್ಠಲ್ ಘಾಟಗೆ ಸೇರಿದಂತೆ ಇತರೆ ರೈತರು ಉಪಸ್ಥಿತರಿದ್ದರು. Nine live news Dharwad.